ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಶಕುನ ಶಾಸ್ತ್ರದ ಪ್ರಕಾರ ಅಥವಾ ವೈಜ್ಞಾನಿಕ ಶಾಸ್ತ್ರಗಳ ಪ್ರಕಾರ ನಾವು ಕೆಲವೊಂದು ಪಶು ಪಕ್ಷಿಗಳು ಮನೆಗೆ ಬಂದ್ರೆ, ಪ್ರಾಣಿಗಳು ಮನೆಗೆ ಬಂದ್ರೆ ಒಂದು ಸಕಾರಾತ್ಮಕವಾದ ಭಾವನೆ ಬರುತ್ತೆ, ಕೆಲವೊಂದು ಬಂದ್ರೆ ನಕಾರಾತ್ಮಕವಾದ ಒಂದು ಸೂಚನೆ ಕಾಣಿಸ್ಕೊಳ್ಳುತ್ತೆ ಅನ್ನೋದು ಈ ಶಾಸ್ತ್ರಗಳಲ್ಲಿ ಬಂದಿರತಕ್ಕಂಥದ್ದು. ಎಷ್ಟೋ ಜನಕ್ಕೆ ಈ ಸೂಚನೆಗಳು ಕಾಣಿಸ್ಕೊಳ್ತಾ ಇರುತ್ತೆ, ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು. ಕೆಲವೊಂದು ಪ್ರಾಣಿಗಳು ಮನೆ ಒಳಗಡೆ ಬಂದ್ರೆ, ಕೆಲವೊಂದು ಪಕ್ಷಿಗಳು ಬಂದ್ರೆ, ಕೆಲವೊಂದು ಕೀಟಗಳು ಮನೆಗೆ ಬಂದ್ರೆ ಅದು ಶುಭ ಸೂಚನೆನ ಅಶುಭ ಸೂಚನೆನ ಅನ್ನೋದು ವೈಜ್ಞಾನಿಕವಾಗಿ ಸಹ ಕಂಡಿಡ್ಕೊಳ್ಬಹುದು. ಅಂದ್ರೆ ಈ ಶಾಸ್ತ್ರ ಪುರಾಣ, ಶಕುನ ಪುರಾಣ ಅಂತ ಏನೆಲ್ಲ ಇರುತ್ತೆ ಅದ್ರಲ್ಲೆಲ್ಲ ಸಹ ಉಲ್ಲೇಖ ಇದೆ. ಹಿರಿಯರು ಸಹ ಇದನ್ನೆಲ್ಲ ಹೇಳ್ತಾ ಇರ್ತಾರೆ. ಯಾವುದೇ ಒಂದು ಪಶು ಪ್ರಾಣಿ ಪಕ್ಷಿಗಳು ವಿಚಾರಗಳಲ್ಲಿ ನಾವು ಅಸಡ್ಡೆ ತೋರ್ಸೋದಾಗ್ಲಿ ಅಥವಾ ಅದನ್ನು ತೆಗೆದಾಕುವಂತಹ ಒಂದು ಪ್ರಯತ್ನವನ್ನ ಮಾಡಬಾರ್ದು. ಇವತ್ತಿಗೆ ನಾವೆಲ್ಲರೂ ವಿದ್ಯಾವಂತರು ಇರಬಹುದು, ಆದ್ರೂ ಸಹ ಕೆಲವೊಂದನ್ನು ಗಮನವಿಟ್ಟು ನೋಡಿದಾಗ ಮುಂದೆ ಬರ್ತಕ್ಕಂಥ ಅಪಾಯಗಳನ್ನ ನಾವು ತಿಳ್ಕೊಂಡಾಗ, ಅದಕ್ಕೆ ಪರಿಹಾರವನ್ನ ಮಾಡ್ಕೊಂಡಾಗ ದೊಡ್ಡ ಪ್ರಮಾಣದಲ್ಲಿ ಆಗ್ತಕ್ಕಂತಹ ಆಘಾತಗಳಿರ್ಬಹುದು, ತೊಂದರೆಗಳಿರ್ಬಹುದು, ಕಡಿಮೆ ಮಾಡ್ಕೊಳ್ಬಹುದು. ಅದಕ್ಕೋಸ್ಕರನೇ ಈ ಸೂಚನೆಗಳು. ಯಾವುದೇ ಒಂದು ದೊಡ್ಡ ಒಂದು ಮಟ್ಟದಲ್ಲಿ ತೊಂದರೆಗಳು ಆಗೋದಕ್ಕೆ ಮನುಷ್ಯ ಬಿಡಬಾರ್ದು. ಮಾಡ್ತಿರ್ತಕ್ಕಂಥ ಪೂಜೆಯ ಫಲದಿಂದ ಈ ತರ ಸೂಚನೆಗಳು ಕಾಣಿಸ್ಕೊಳ್ತಾ ಇರುತ್ತೆ. ಪ್ರತಿಯೊಂದು ವ್ಯಕ್ತಿಯು ಸಹ ಅವಲೋಕನವನ್ನು ಮಾಡ್ಕೊಳ್ಬೇಕು. ತನ್ನ ಮನೆಯಲ್ಲಿ ಏನಾಗ್ತಾ ಇದೆ, ತಾನು ಎಂತಹ ಪರಿಸ್ಥಿತಿನಲ್ಲಿ ಇದ್ದೇನೆ, ಮುಂದೆ ಏನಾಗ್ಬೇಕು, ಎಂತಹ ತಪ್ಪನ್ನ ಮಾಡ್ತಾ ಇದೀವಿ ಅನ್ನೋದೆಲ್ಲ ಸೂಚನೆಗಳು ಸಹ ಇದರಿಂದ ಕಾಣಿಸ್ತಾ ಇರ್ತಕ್ಕಂಥದ್ದು. ಅಂತಹ ಒಂದು ಸಂದರ್ಭದಲ್ಲಿ ಮನೆ ಒಳಗಡೆ ಚಿಟ್ಟೆಗಳು ಬಂದ್ರೆ ತುಂಬಾ ಶುಭ ಸೂಚನೆ, ಒಳ್ಳೆಯ ಸಿರಿ ಸಂಪತ್ತು ಆಗುತ್ತೆ, ಎಲ್ಲ ಕಡೆಯೂ ಸಹ ಅಕೀರ್ತಿ ಅನ್ನೋದು ಹರಡುತ್ತೆ, ಒಳ್ಳೇದು, ಒಳ್ಳೆ ವಿಚಾರವನ್ನ ತಿಳ್ಕೊಳ್ಬಹುದು, ಒಳ್ಳೆ ವಿಚಾರ ಅವರ ಬಗ್ಗೆ ಹೊರಗಡೆ ಹೋಗುತ್ತೆ ಅನ್ನೋ ವಿಚಾರವನ್ನ ತಿಳ್ಕೊಳ್ಬಹುದು. ಹಾಗೆ ಹಸುಗಳು ಮನೆ ಒಳಗಡೆ ಬಂದ್ರೆ ಸಾಕ್ಷಾತ್ ಮಹಾಲಕ್ಷ್ಮಿನೇ ಮನೆಗೆ ಬಂದಂತ ಇದು ನಮಗೂ ಅನುಭವ ಆಗಿದೆ. ಅಂದ್ರೆ ಪ್ರತಿಯೊಬ್ಬರಿಗೂ ಸಹ ಹಸುಗಳನ್ನು ಸಾಕ್ದವ್ರು ನಮ್ಮ ಮನೇಲಿ ಸದಾ ಹಸು ಇರುತ್ತೆ, ಹಾಗಂತ ನಾವು ಏನು ಸಂಪತ್ತಿಲ್ಲ ನಮ್ಮಲ್ಲಿ ಅಂತ ಹೇಳಕ್ ಹೋಗ್ಬೇಡಿ. ಅದಾಗದೇ ಬರ್ಬೇಕು, ಆ ತಾಯಿಯ ಕೃಪೆ ಆಗ್ಬೇಕು. ಸಾಕೋದು ಒಂದು ವಿಚಾರ ಆದ್ರೆ ಯಾವುದೇ ರೀತಿ ಸಾಕದೇ ಇರ್ತಕ್ಕಂಥ ಈ ಪಟ್ಟಣಗಳಲ್ಲಿ, ಸಿಟಿಗಳಲ್ಲಿ, ನಗರಗಳಲ್ಲಿ ಹಸು ತಾನಾಗಿ ಮನೆಗೆ ಬಂದ್ರೆ ಅದು ತುಂಬಾ ಶುಭ ಸೂಚನೆ. ಸಾಕ್ಷಾತ್ ಮಹಾಲಕ್ಷ್ಮಿ, ಅಷ್ಟಲಕ್ಷ್ಮಿಯರ ಅನುಗ್ರಹ ಆಗ್ತಾ ಇದೆ ಅಂತ ಭಾವಿಸ್ಕೊಳ್ಬೇಕು. ಬಂದಾಗ ಯಾವುದೇ ಕಾರಣಕ್ಕೂ ಹಾಗೆ ಅದನ್ನ ಆಚೆ ಕಳಿಸ್ಬಾರ್ದು. ಎಷ್ಟೋ ಜನ ಗಿಡಗಳನ್ನ ಹಾಕಿರ್ತಾರೆ, ತಿಂದ ಹಾಕುತ್ತೆ ಅಂತ ಬೈದು ಅದನ್ನ ಒಡೆದು ಕಳಿಸ್ತಾ ಇರ್ತಾರೆ. ಆ ರೀತಿ ಮಾಡ್ಬಾರ್ದು. ಪರವಾಗಿಲ್ಲ, ತಿಂದ್ರು ಒಳ್ಳೇದು, ಒಳ್ಳೆಯ ಸೂಚನೆ ಅದು. ಒಂದಿಷ್ಟು ಆಹಾರ ಸಿಕ್ಕದಂಗ ಆಗುತ್ತೆ. ಹಾಗೆ ನೀರನ್ನ ಇಡ್ಬೇಕು ಬಕೆಟಲ್ಲಿ, ಅದು ನೀರ್ ಕುಡಿಬೇಕು. ಬಾಳೆಹಣ್ಣು ಇದ್ರೆ ಬಾಳೆಹಣ್ಣು ಕುಡಿಲ್ಲ, ಅಕ್ಕಿ ಬೆಲ್ಲವನ್ನ ತಕ್ಷಣಕ್ಕೆ ಅಕ್ಕಿ ನೆನೆಸಿದ್ದಿಲ್ಲ ಅಂತಂದ್ರೆ ವಾರಕ್ಕೊಂದ್ಸಲನಾದ್ರೂ ಅಕ್ಕಿ ಬೆಲ್ಲವನ್ನ ಗೋಮಾತೆಗೆ ಕೊಡ್ಬೇಕು. ಇದು ತುಂಬಾ ಶುಭ ಸೂಚನೆಗಳನ್ನ ಕೊಡ್ತಕ್ಕಂಥದ್ದು. ಇನ್ನು ಮನೆ ಒಳಗಡೆ ಬಾವಲಿಗಳು ಬಂದ್ರೆ ಯಾರು ಹಿರಿಯರಿರ್ತಾರೋ ಅವರಿಗೆ ಯಾವುದೋ ಒಂದು ದೊಡ್ಡ ಕಾಯಿಲೆಗಳಿರ್ಬಹುದು ಅಥವಾ ಸಾವಿನ ಸಮಯ ಅಂತ ಸೂಚಿಸುವಂತಹ ಒಂದು ಸಂದರ್ಭ ಇದಾಗಿರುತ್ತೆ. ಅದನ್ನ ಎಚ್ಚೆತ್ಕೊಳ್ಬೇಕು. ಅದನ್ನ ನೋಡಿದಾಗ ಪ್ರಾರ್ಥನೆಯನ್ನ ಮಾಡ್ಕೊಳ್ತಕ್ಕಂಥದ್ದು, ಮೃತ್ಯುಂಜಯ ಮಂತ್ರವನ್ನ ಹೇಳ್ಕೊಳ್ತಕ್ಕಂಥದ್ದು, ಈ ಸೂಚನೆಗಳು ಕಾಣಿಸ್ಕೊಂಡಾಗ ಅದನ್ನ ಮಾಡಿದ್ರೆ ಅಂತಹ ಒಂದು ತೊಂದರೆಗಳು ಕಡಿಮೆ ಆಗುತ್ತೆ. ಹಾಗೆ ಶಂಖದ ಹುಳು ಗೋಡೆಯ ಮೇಲೆ ಗೂಡು ಕಟ್ಟಿದ್ರೆ ಅದು ದೊಡ್ಡ ದೊಡ್ಡ ಕಾರ್ಯಗಳಲ್ಲಿ ಜಯ ಸಿಗುತ್ತೆ ಅನ್ನೋ ಒಂದು ಶುಭ ಸೂಚನೆ ಆಗಿರುತ್ತೆ. ಇನ್ನು ಮನೆಯಲ್ಲಿ ಕಪ್ಪು ಇರುವೆಗಳು ಓಡಾಡ್ತಾ ಇದ್ರೆ ಆ ಮನೆಯಲ್ಲಿ ಸಿರಿ ಸಂಪತ್ತು ಜಾಸ್ತಿ ಆಗ್ತಾ ಇರುತ್ತೆ. ಹಾಗೆ ಆ ಇರುವೆಗಳ ಬಾಯಲ್ಲಿ ತತ್ತಿಗಳಿದ್ರೆ ಅಂದ್ರೆ ಮೊಟ್ಟೆ, ಬಿಳಿ ಬಟ್ಟೆ ಮೊಟ್ಟೆಗಳ ತರ ಕಾಣಿಸ್ತಾ ಇರುತ್ತೆ. ಅದಿದ್ರೆ ಅಂತೂ ಐಶ್ವರ್ಯ ಸಂಪತ್ತು ಹರಿದು ಬರುತ್ತೆ, ಒಳ್ಳೆಯ ಶುಭ ಸೂಚನೆ ಇದಾಗಿರುತ್ತೆ. ಆ ಇರುವೆಗಳಿಗೆ ಸಕ್ಕರೆಯನ್ನ ಹಾಕ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಅವುಗಳನ್ನ ಓಡಿಸುವಂತಹ ಔಷಧಿಗಳನ್ನ ಹಾಕ್ಬಾರ್ದು. ಮತ್ತೆ ಈ ಕೆಂಪು ಇರುವೆಗಳೆಲ್ಲ ಓಡಾಡ್ತಾ ಇದ್ರೆ ಆ ಮನೆಯಲ್ಲಿ ಯಾವುದೋ ಒಂದು ನಕಾರಾತ್ಮಕವಾದ ಜಗಳಗಳು, ಕಲಹಗಳು ಜಾಸ್ತಿ ಆಗುತ್ತೆ, ಯಾವುದೋ ಒಂದು ಮೈಲಿಗೆ ಆಗ್ತಾ ಇದೆ ಅನ್ನೋ ಒಂದು ಸೂಚನೆ. ಹಾಗಾಗಿ ಅಂತದ್ದು ಆಗದೆ ಇರೋ ರೀತಿಯಲ್ಲಿ ನೋಡ್ಕೊಳ್ಬಹುದು. ಇನ್ನು ಕಾಗೆ ಮನೆ ಒಳಗಡೆ ಬಂದ್ರೆ ತುಂಬಾ ಅನಿಷ್ಟ. ಅಲ್ಲಿ ಸಾಡೆ ಸಾತಿ ಅಂದ್ರೆ ಶನಿ ಮಹಾತ್ಮನ ಒಂದು ತೊಂದರೆ ಶುರು ಆಗ್ತಾ ಇದೆ ಅಂದ್ರೆ ಈಗ ಸಾಡೆ ಸಾತಿ, ಪಂಚಮ ಶನಿ, ಅರ್ಧಾಷ್ಟಮ ಶನಿ ಏನೋ ಹೇಳ್ತಾ ಇರ್ತಾರಲ್ಲ, ಆ ತರದ್ದು ತೊಂದರೆ ಬರ್ತಾ ಇರುತ್ತೆ. ಅಥವಾ ಆ ಮನೆಯಲ್ಲಿ ದಾರಿದ್ರ್ಯ ಅನ್ನೋದು, ಅನಿಷ್ಟ ಅನ್ನೋದು ಅಲ್ಲಿಂದ ಶುರು ಆಗ್ತಾ ಇರುತ್ತೆ. ಇದನ್ನೆಲ್ಲ ಕಡಿಮೆ ಮಾಡ್ಕೊಳ್ಬೇಕು ಅಂತಂದ್ರೆ ಪ್ರಾರ್ಥನೆ, ಮಂತ್ರ ಜಪ, ಹಾಗೆ ಪರಿಹಾರಗಳನ್ನ ಮಾಡ್ಕೊಳ್ಬೇಕು ಸಣ್ಣ ಸಣ್ಣದಾಗಿ. ನಾವ್ ಯಾವತ್ತೂ ದೊಡ್ಡದಾಗಿ ಮಾಡಿ ಅಂತ ಹೇಳಲ್ಲ. ಮನೇಲೇ ಕೂತು ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಅದಕ್ಕೆ ಸಂಬಂಧಪಟ್ಟಂತಹ ಸ್ತೋತ್ರಗಳನ್ನು, ಶ್ಲೋಕಗಳನ್ನು, ಮಂತ್ರಗಳನ್ನ ಕಲಿಸ್ಕೊಂಡು ಅದನ್ನ ಹೇಳ್ತಾ ಹೋಗಿ. ಜೊತೆಗೆ ಏನಾದ್ರೂ ತಪ್ಪು ಮಾಡಿದ್ರೆ ಕ್ಷಮಿಸಿ ಅಂತ ಭಗವಂತನಲ್ಲಿ ಕ್ಷಮೆಯನ್ನ ಕೇಳ್ಕೊಂಡು ಪಶ್ಚಾತ್ತಾಪವನ್ನ ಪಟ್ಕೊಂಡು ಮನೆಯಲ್ಲಿ ಈ ತರದ ಒಂದು ಅನಾಹುತಗಳು ಆಗ್ಬಾರ್ದು ಅಂತ ಹೇಳ್ಕೊಳ್ಳೋದು ತುಂಬಾ ಮುಖ್ಯ ಆಗಿರುತ್ತೆ. ಯಾವ ಕಾರಣಕ್ಕೂ ಯಾವುದಕ್ಕೂ ಭಯ ಪಡಬಾರ್ದು. ಏನೋ ಒಂದು ಆಗುತ್ತೆ ಅನ್ನೋದಾದ್ರೆ ಭಯ ಪಟ್ಕೊಳ್ಳೋದಕ್ಕಿಂತ, ಪರಿಹಾರ ಆಚೆ ಹುಡ್ಕೋದಕ್ಕಿಂತ ನಿಧಾನವಾಗಿ ಮನೆಯಲ್ಲೇ ಕೂತ್ಕೊಂಡು ಅವಲೋಕನವನ್ನ ಮಾಡ್ಕೊಂಡು ಸರಿ ಮಾಡ್ಕೊಳ್ಳೋದು ತುಂಬಾ ಉತ್ತಮವಾಗಿರುತ್ತೆ. ಮುಂದೆ ಬರ್ತಕ್ಕಂಥ ತೊಂದರೆಗಳಿಗೆ ಏನು ಮಾಡ್ಕೊಳ್ಬೇಕು, ಸ್ವತಃ ನಾವೇ ಹೀಗೆ ಪ್ರಯತ್ನ ಮಾಡ್ಕೊಳ್ಬೇಕು ಅಂತ ತಿಳ್ಕೊಂಡು ಅದು ಗೊತ್ತಾಗ್ಲಿಲ್ಲ ಅಂತಂದಾಗ ಪರಿಹಾರ ಹೊರಗಡೆ ಹುಡುಕಿ. ಹಾಗೆ ಸರ್ಪಗಳು ಮನೆ ಹತ್ರ ಬರೋದು, ಓಡಾಡೋದು ಮಾಡಿದಾಗ ಅದನ್ನ ಯಾವುದೇ ಕಾರಣಕ್ಕೂ ಹೊಡಿಬಾರ್ದು. ಯಾವುದೋ ಒಂದು ಮೋಸ ನಡೀತಾ ಇದೆ, ವಂಚನೆ ಆಗ್ತಾ ಇದೆ, ಅಥವಾ ಯಾವುದೋ ಒಂದು ಮರ್ತು ಹೋಗಿರ್ತೀರಾ, ಯಾವುದೋ ಒಂದು ದೋಷ ಇರ್ಬೋದು ಅನ್ನೋದನ್ನೆಲ್ಲ ಗಮನಿಸಿಕೊಳ್ಳಿ ಅಂತ ಹೇಳಿ ಸೂಚನೆಯನ್ನ ಕೊಡ್ತಾ ಇರುತ್ತೆ. ಆದ್ರಿಂದ ಅಂತಹ ಒಂದು ಸೂಚನೆ ಬಂದಾಗ ಎಚ್ಚೆತ್ಕೊಳ್ಬೇಕಾಗುತ್ತೆ. ಅದನ್ನ ಬಿಟ್ಟು ಹೊಡೆಯೋದು, ದೂರ ಮಾಡೋದು ಅಥವಾ ಅದಕ್ಕೆ ಸಾಯಿಸುವಂತ ಒಂದು ತೊಂದರೆ ಮಾಡ್ತಕ್ಕಂಥದ್ದು ಯಾವ ಕಾರಣಕ್ಕೂ ಮಾಡ್ಬಾರ್ದು. ಅದು ದೊಡ್ಡ ದೋಷ ಆಗುತ್ತೆ. ಅದು ಜನ್ಮ ಜನ್ಮಕ್ಕೂ ಅಥವಾ ವಂಶ ಪಾರಂಪರ್ಯವಾಗೂ ಸಹ ತೊಂದರೆಯನ್ನು ಕೊಡ್ತಕ್ಕಂಥದ್ದು. ಈ ರೀತಿ ತೊಂದರೆಗಳಿಗೆ ಯಾರು ಒಳಗಾಗ್ಬಾರ್ದು. ಇನ್ನು ಹಲ್ಲಿಗಳು ಮನೆಯಲ್ಲಿ 3 ಹಲ್ಲಿಗಳು ಕಾಣಿಸ್ಕೊಂಡ್ರೆ, ಅದ್ರಲ್ಲೂ ದೇವರ ಮನೆಯಲ್ಲಿ ಕಾಣಿಸ್ಕೊಂಡ್ರೆ ಅದೃಷ್ಟ ಅನ್ನೋದು ಒಲಿದು ಬರ್ತಾ ಇರುತ್ತೆ. ಆ ಮನೆಯಲ್ಲಿ ಹಣದ ಹರಿವು ಆಗುತ್ತೆ, ಧನಾಗಮನ ಆಗ್ತಾ ಇರುತ್ತೆ. ಆದ್ರೆ ಕಪ್ಪು ಹಲ್ಲಿ ಕಾಣಿಸ್ಕೊಳ್ಬಾರ್ದು, ಅದು ಅಶುಭದ ಸಂಕೇತ ಆಗಿರುತ್ತೆ. ಇನ್ನು ಜೇಡರ ಬಲೆ ಮನೆಯಲ್ಲಿ ಕಟ್ತಾ ಇದ್ರೆ ಅದು ದುರಾದೃಷ್ಟವನ್ನ ತರ್ತಕ್ಕಂಥದ್ದು, ಸೋಮಾರಿತನವನ್ನ ತಂದ್ಕೊಳ್ತಕ್ಕಂಥದ್ದು. ಹಾಗಾಗಿ ಯಾವಾಗ್ಲೂ ಸಹ ಮನೆಯನ್ನು ಸ್ವಚ್ಛವಾಗಿಡ್ಬೇಕು, ಶುದ್ಧವಾಗಿ ಇಟ್ಕೊಳ್ಬೇಕು. ಜೇಡರ ಹುಳು ಇಲ್ಲದೆ ಇರೋ ರೀತಿಯಲ್ಲಿ ನೋಡ್ಕೊಳ್ತಾ ಇರ್ಬೇಕು. ಮನೆಯಲ್ಲಿ ಯಾವಾಗ ಶುದ್ಧತೆ ಇರುತ್ತೋ, ಸ್ವಚ್ಛತೆ ಇರುತ್ತೋ, ಋಣಾತ್ಮಕವಾದ ಅಂಶಗಳು ಅಲ್ಲಿ ಬರೋದಿಲ್ಲ. ಹಾಗಾಗಿ ಮನೆಯನ್ನ ಯಾವಾಗ್ಲೂ ಸ್ವಚ್ಛವಾಗಿ ಇಟ್ಕೊಳ್ಬೇಕಾಗುತ್ತೆ. ಇನ್ನು ಜೇನು ಹುಳಗಳು ಅಥವಾ ಜೇನು ಗೂಡ ಕಟ್ಟಿದ್ರೆ, ಜೇನು ಹುಳ ಸುತ್ತ ಓಡಾಡಿದ್ರೆ ಕೀರ್ತಿ ಯಶಸ್ಸು ಅನ್ನೋದು ಬರ್ತಾ ಇದೆ. ಅಂದ್ರೆ ತಲೆಯ ಸುತ್ತ ಆಚೆ ಇದ್ದಾಗ ಓಡಾಡಿದ್ರೆ ಕೀರ್ತಿ ಯಶಸ್ಸು ಅನ್ನೋದು ಜಾಸ್ತಿ ಆಗುತ್ತೆ. ಆದ್ರೆ ಜೇನುಗೂಡು ಕಟ್ಟಿದಾಗ ಆ ಮನೆಯಲ್ಲಿ ಅದೃಷ್ಟ ಕಡಿಮೆ ಆಗ್ಬೋದು, ದುರಾದೃಷ್ಟ ಜಾಸ್ತಿ ಆಗ್ಬೋದು, ಆ ಮನೆಯಲ್ಲಿ ಅಪಾಯಕಾರಿಯಾದ ಅಂಶಗಳನ್ನ ನಾವು ನೋಡಬಹುದು. ಇನ್ನು ಇಲಿಗಳು ಮನೆಯಲ್ಲಿ ಓಡಾಡ್ತಾ ಇದ್ರೆ ಆ ಮನೆಯಲ್ಲಿ ರೋಗ ಜಾಸ್ತಿ ಆಗ್ಬಹುದು, ಯಾವುದೋ ಕಾಯಿಲೆಗಳು ಬರಬಹುದು, ಆ ಮನೆಯಲ್ಲಿ ಶುದ್ಧತೆ ಅಥವಾ ಸ್ವಚ್ಛತೆ ಕಡಿಮೆ ಆಗ್ತಾ ಹೋಗಬಹುದು ಮತ್ತು ಅದು ಬುದ್ಧಿ ವಿನಾಶಕ ಅಂತ ಹೇಳ್ತೀವಿ. ಅಂದ್ರೆ ವಿಘ್ನೇಶ್ವರನಿಗೆ ಇದು ವಾಹನ ಆಗಿರುತ್ತೆ. ಆದ್ರೂ ಸಹ ಈ ಮನೆಗಳಲ್ಲಿ ಇಲಿಗಳ ಕಾಟ ಜಾಸ್ತಿ ಆದ್ರೆ ಅಲ್ಲಿ ಬುದ್ಧಿ ನಿರರ್ಥಕ ಆಗ್ತಾ ಇದೆ, ಬುದ್ಧಿ ಚೆನ್ನಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನೋದನ್ನ ತಿಳ್ಕೊಳ್ಬೇಕು. ಈ ತರದ ಒಂದು ವಿಚಾರಗಳನ್ನ, ಸಣ್ಣ ಸಣ್ಣ ವಿಚಾರಗಳನ್ನ ತಿಳಿಸಿರ್ತೀವಿ. ಇದರಲ್ಲಿ ಯಾವ್ದು ಯಾರಿಗೆ ಏನಾಗ್ತಾ ಇದೆ ಅಂತ ನೋಡ್ಕೊಳ್ಳಿ. ಹಾಗೆ ಚೇಳುಗಳು ಬಂದ್ರೆ ಮನೆಯಲ್ಲಿ, ಹಾಗೆ ಜರಿಗಳು ಬಂದ್ರೆ, ಕೆಲವರು ಜರಿ ಬಂದ್ರೆ ಒಳ್ಳೇದು ಅಂತ ಹೇಳ್ತಾ ಇರ್ತಾರೆ, ಆದ್ರೆ ಎಲ್ಲಿ ಕಾಣಿಸಿದ್ರೆ ಒಳ್ಳೇದು? ಎಷ್ಟೋ ಮನೆಗಳಲ್ಲಿ ಬಾತ್ರೂಮ್ಗಳಲ್ಲಿ ಕಾಣಿಸ್ತಾ ಇರುತ್ತೆ, ಅಥವಾ ಜರಿ ಆಚೆ ಹೋಗ್ತಾ ಇರುತ್ತೆ. ಯಾವುದೇ ಕಾರಣಕ್ಕೂ ಈ ತರ ಚೇಳು ಇರ್ಬೋದು, ಜರಿ, ಹಾವುಗಳು ಕಂಡಾಗ ಅಥವಾ ಕಾಗೆ ಮನೆ ಒಳಗಡೆ ಬಂದ ಸಂದರ್ಭದಲ್ಲಿ ಇದು ಅನಿಷ್ಟ, ತೊಂದರೆ ಅಂತ ತಿಳ್ಕೊಳ್ಬೇಕಾಗುತ್ತೆ. ಇದಕ್ಕೆಲ್ಲ ಮಂತ್ರಗಳಿರುತ್ತೆ, ಇದನ್ನ ಸರಿ ಮಾಡ್ಕೊಳ್ಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಮನೆಯಲ್ಲಿ ಎಂತಹ ವಾತಾವರಣ ಇದೆ, ಅದು ಸಕಾರಾತ್ಮಕವಾಗಿದೆಯಾ, ಧನಾತ್ಮಕವಾಗಿದೆಯಾ ಅಥವಾ ಋಣಾತ್ಮಕವಾಗಿದೆಯಾ, ನಕಾರಾತ್ಮಕವಾಗಿದೆಯಾ, ಎಲ್ಲವನ್ನ ನೋಡ್ಕೊಳ್ಬೇಕಾಗುತ್ತೆ. ಅಥವಾ ನಮಗೆ ತೊಂದರೆ ಮಾಡ್ತಕ್ಕಂಥವ್ರು, ಏನೋ ಒಂದು ತೊಂದರೆ ಕೊಡ್ತಕ್ಕಂಥ ವ್ಯಕ್ತಿಗಳಿರ್ತಾರ, ಮೋಸ ಮಾಡ್ತಕ್ಕಂಥ ವ್ಯಕ್ತಿಗಳಿದಾರ, ಅದರಿಂದ ನಾವು ಎಚ್ಚೆತ್ಕೊಂಡು ಸರಿ ಮಾಡ್ಕೊಳ್ಬೇಕಾ, ಅಥವಾ ನಾವೇನಾದ್ರೂ ಮರ್ತಿದೀವ, ದೋಷಕ್ಕೆ ಒಳಗಾಗ್ತಾ ಇದೀವ, ತಪ್ಪು ಕೆಲಸ ಮಾಡ್ತಾ ಇದೀವ, ಅಂದ್ರೆ ಬೇಡವಾದ ಚಟಗಳಲ್ಲಿ ಬಿದ್ದಿರ್ತಕ್ಕಂಥದ್ದು, ಅಥವಾ ಮನೆಯಲ್ಲಿರ್ತಕ್ಕಂಥವ್ರಿಗೆ ಅಗೌರವ ತೋರಿಸ್ತಕ್ಕಂಥದ್ದು, ಅಥವಾ ಹಿಂದೆ ಯಾವುದೋ ಹರಕೆ ಮಾಡ್ಕೊಂಡು ತೀರಿಸದೇ ಇರ್ತಕ್ಕಂಥದ್ದು, ಇದೆಲ್ಲದಕ್ಕೂ ಸಹ ಸೂಚನೆಗಳಾಗಿ ಕಾಣಿಸ್ತಾ ಇರುತ್ತೆ. ಜೊತೆಗೆ ಮಾಡ್ತಿರ್ತಕ್ಕಂತಹ ಪೂಜೆ ಯಾವತ್ತು ವ್ಯರ್ಥ ಆಗದೆ ಇರೋ ರೀತಿನಲ್ಲಿ ಅಮ್ಮನವರ ಕೃಪೆ ಒಳ್ಳೆ ರೀತಿನಲ್ಲೂ ಸಹ ಕಾಣಿಸ್ಕೊಳ್ಬೋದು, ಶುಭ ಸೂಚನೆಗಳಾಗಿ ಕಾಣಿಸ್ಕೊಳ್ಬೋದು. ಎರಡೂ ಸಹ ಮನೆಯಲ್ಲಿ ನಡೀತಾ ಇರುತ್ತೆ. ಹೊರಗಡೆ ಹೋಗುವಾಗ, ಮನೇಲಿ ಇರುವಾಗ ಈ ಸೂಚನೆಗಳು ಕಂಡು ಬಂದಾಗ ಅದನ್ನ ನೋಡಿ ಅರ್ಥ ಮಾಡ್ಕೊಂಡು ಅದಕ್ಕೆ ಪರಿಹಾರ ಮಾಡ್ಕೊಳ್ಳಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಯ ಪಡದೆ ಕೂತ್ಕೊಂಡು ಜಪ ಮಾಡ್ಕೊಳ್ತಕ್ಕಂಥದ್ದು ಒಳ್ಳೇದ್ ಆಗುತ್ತೆ. ಯಾವುದೋ ಒಂದು ಸೂಚನೆ ಇದಾಗಿರುತ್ತೆ, ಅದು ತೊಂದರೆ ಆಗೋದಿದ್ರೆ ಆ ತೊಂದರೆ ಕಡಿಮೆ ಆಗ್ಲಿ, ನಮ್ಗೆ ಜ್ಞಾನ ಬರ್ಲಿ, ಅದರಿಂದ ನಾವು ಒಳ್ಳೇದ್ ಮಾಡ್ಕೊಳ್ಳುವಂತಹ ಮನಸ್ಸು ಬರ್ಲಿ ಅಂತ ಹೇಳಿ ಶಾಂತವಾಗಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ ನೀರನ್ನ ಕುಡಿದು ನಂತರ ಪರಿಹಾರಗಳನ್ನ ಮಾಡ್ಕೊಳ್ಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಯಾವುದೋ ಒಂದು ಪರಿಹಾರ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಮನಸ್ಸನ್ನ ಶಾಂತಗೊಳಿಸುವಂತ ಪರಿಹಾರವೇ ತುಂಬಾ ಉತ್ತಮ ಅಂತ ಹೇಳ್ತೀನಿ. ಎಲ್ಲವನ್ನ ನೋಡ್ಕೊಳ್ಳಿ. ನೀವು ಮಾಡೋ ಪೂಜೆ, ನೀವು ಮಾಡ್ತಿರೋ ಜಪ ಯಾವುದು ವ್ಯರ್ಥ ಆಗೋದಿಲ್ಲ. ಪ್ರತಿಯೊಂದು ಕೆಲಸವೂ ಸಹ ಮುಂದೆ ಬರ್ತಕ್ಕಂಥ ಅನಾಹುತಗಳನ್ನ, ತೊಂದರೆಗಳನ್ನ ತೋರಿಸುತ್ತೆ. ಹಾಗೆ ಹಿಂದೆ ಮಾಡಿರ್ತಕ್ಕಂಥ ಕರ್ಮಗಳನ್ನು ತೋರಿಸುತ್ತೆ, ಮುಂದೆ ಆಗ್ತಕ್ಕಂಥ ಶುಭವನ್ನು ಸಹ ಸೂಚಿಸ್ತಾ ಇರುತ್ತೆ. ಇದರಲ್ಲಿ ಯಾವುದು ಯಾರಿಗೆ ಏನಾಗ್ತಾ ಇದೆ ನೋಡಿ. ಬೇರೆ ಬೇರೆ ವಿಚಾರಗಳಲ್ಲಿ ಸಾಕಷ್ಟು ವಿಡಿಯೋಗಳನ್ನ ಮಾಡ್ತಾ ಇದೀವಿ, ಖಂಡಿತ ಅದನ್ನ ನೋಡಿ ತಿಳ್ಕೊಳ್ಳಿ. ಎಲ್ಲವೂ ಸಹ ಒಳ್ಳೇದೇ, ಯಾವ್ದು ತೆಗೆದಾಕುವಂಥದ್ದು ಇರೋದಿಲ್ಲ. ಶಾಸ್ತ್ರಗಳನ್ನ ಓದಕ್ಕೆ ಸಮಯ ಇಲ್ಲ, ಆದ್ರೆ ವಿಚಾರಗಳನ್ನ ತಿಳ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ಅಂತ ಅನ್ಕೊಳ್ತಾ ಇದೀನಿ.